ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕಲಿಯುಗ ದೈವವಾದ ವೆಂಕಟೇಶ್ವರ ಸ್ತೋತ್ರವನ್ನ ಹೇಳಿದ್ರೆ ಎಷ್ಟೊಂದು ಅನುಕೂಲ ಆಗ್ತಾ ಇರುತ್ತೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಸಹ ಆಸೆ ಇರುತ್ತೆ ತಿರುಪತಿಯ ವೆಂಕಟೇಶ್ವರ ದರ್ಶನ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಆ ರೀತಿ ಮಾಡೋದ್ರಿಂದ ಪ್ರತ್ಯಕ್ಷ ದೈವ, ಕಲಿಯುಗದ ಪ್ರತ್ಯಕ್ಷದ ದೈವ ಅನೇಕ ಪವಾಡಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಹಾಗೆ ಕೋರಿದ ವರಗಳನ್ನ ದಯಪಾಲಿಸ್ತಕ್ಕಂತಹ ಅನಾಥ ರಕ್ಷಕ, ಆಪದ್ ಬಾಂಧವ ಅಂತ ಏನೆಲ್ಲ ನಾವು ಕರಿತೀವಿ, ಏನೆಲ್ಲ ಹೆಸರಿಂದ ಆತನನ್ನ ಕರಿತೀವಿ. ಗೋವಿಂದ ಅಂತ ಹೇಳಿದ್ರೆ ಎಲ್ಲ ಗೋಳನ್ನ ದೂರ ಮಾಡ್ತಕ್ಕಂಥವನು, ಎಲ್ಲ ಒಂದು ಬಾಂಧವ್ಯವನ್ನ ಉಳಿಸಿ ಬೆಳೆಸ್ತಕ್ಕಂಥವನು, ಮನಸ್ಸಿನಲ್ಲಿರ್ತಕ್ಕಂಥ ಕಲ್ಮಶಗಳನ್ನ, ಕಸವನ್ನ ದೂರ ಮಾಡಿ ಶುದ್ಧವಾಗಿ ನಾವು ಅನ್ಕೊಂಡಿದ್ದು ಒಳ್ಳೇದ್ ಆಗೋ ರೀತಿನಲ್ಲಿ ಅನುಗ್ರಹ ಮಾಡ್ತಕ್ಕಂಥವನು ವೆಂಕಟೇಶ್ವರ ಸ್ವಾಮಿ. ಅಂದ್ರೆ ಯಾರಿಗೆ ಪುತ್ರ ಪ್ರಾಪ್ತಿ ಆಗ್ತಾ ಇರೋದಿಲ್ವಾ, ಸಂತಾನ ಇರೋದಿಲ್ವಾ ಅಂತ ಸಂತಾನವನ್ನ ಕೊಡ್ತಕ್ಕಂಥದ್ದು, ರಾಜಯೋಗವನ್ನ ಕೊಡ್ತಕ್ಕಂಥದ್ದು, ಎಲ್ಲಾ ರೀತಿಯ ಭವ ಬಂಧನಗಳಿಂದ ಬಿಡುಗಡೆ ಮಾಡಿ ಜೊತೆಗೆ ಭೂತ ಸರ್ಪ ಪಿಶಾಚಾದಿ ಭಯವನ್ನ ದೂರ ಮಾಡ್ತಕ್ಕಂಥದ್ದು, ಐಶ್ವರ್ಯವನ್ನ ಕೊಡ್ತಕ್ಕಂಥದ್ದು. ಯಾತಕ್ಕೆ ಅಂತಂದ್ರೆ ಲಕ್ಷ್ಮಿಯನ್ನ, ಸಾಕ್ಷಾತ್ ಲಕ್ಷ್ಮಿಯನ್ನ ತನ್ನ ಹೃದಯದಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ಪರಮಾತ್ಮ. ಹಾಗಾಗಿ ಇಂತಹ ಪರಮಾತ್ಮನ ಒಂದು ಆಶೀರ್ವಾದ ಬೇಕು ಅನ್ನೋರೆಲ್ಲರೂ ಸಹ ವೆಂಕಟೇಶ್ವರ ಸ್ತೋತ್ರವನ್ನ ಪ್ರತಿನಿತ್ಯ ಹೇಳ್ಕೊಳ್ಬೇಕು. ಇದು ವೆಂಕಟೇಶ್ವರ ಅಷ್ಟಕ ಸ್ತೋತ್ರ ಅಂತಾನು ಹೇಳ್ಬಹುದು. ಈ ಸ್ತೋತ್ರವನ್ನ ಹೇಳೋದ್ರಿಂದ ಇಷ್ಟೆಲ್ಲ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ದಿನನಿತ್ಯ ಯಾಕೆ ಹೇಳ್ಬಾರ್ದು? ಇದು ತುಂಬಾ ಸರಳವಾಗಿರ್ತಕ್ಕಂಥದ್ದು. ಅಥವಾ ಪ್ರತಿ ಶನಿವಾರ ಇದನ್ನ ಮಾಡ್ತಕ್ಕಂಥದ್ದು. ಸಪ್ತ ಶನಿವಾರ ವ್ರತ ಅಂತ ಹೇಳ್ತೀವಲ್ಲ, ಆ ಸಂದರ್ಭದಲ್ಲಿ ಹಿಟ್ಟಿನ ದೀಪವನ್ನ ಮಾಡಿ ತುಪ್ಪವನ್ನ ಹಾಕಿ ವೆಂಕಟೇಶ್ವರನ ಮುಂದೆ ಇಟ್ಟು ದೀಪವನ್ನ ಹಚ್ಚಿ ಈ ಸ್ತೋತ್ರವನ್ನ ಹೇಳೋದು ಶೀಘ್ರ ಫಲವನ್ನ ಕೊಡ್ತಕ್ಕಂಥದ್ದು. ಹಿಟ್ಟಿನ ದೀಪವನ್ನ ಹಚ್ಚಿ ಸಪ್ತ ವಾರಗಳಲ್ಲಿ ಪೂಜೆಯನ್ನ ಹೇಗ್ ಮಾಡ್ಕೊಳ್ಬೇಕು ಅನ್ನೋದನ್ನ ಒಂದು ವಿಡಿಯೋ ಮಾಡಿದೀವಿ, ಅದನ್ನ ನೋಡಿದ್ರೆ ವಿಚಾರಗಳು ಗೊತ್ತಾಗುತ್ತೆ. ಈ ಸಪ್ತ ಶನಿವಾರಗಳಲ್ಲಿ ಈ ರೀತಿ ಮಾಡುವಾಗ ಈ ಸ್ತೋತ್ರವನ್ನ ಹೇಳಿ ನೋಡಿ. ಇದು ಸ್ತೋತ್ರ ಹೀಗಿರ್ತಕ್ಕಂಥದ್ದು. ಇದು ನಂಗೆ ತಿರುಪತಿನಲ್ಲಿ ಸಿಕ್ಕಿರ್ತಕ್ಕಂಥದ್ದು ಸುಮಾರು ವರ್ಷಗಳ ಹಿಂದೆ. ಅಲ್ಲಿಂದ ಇದನ್ನ ಹಾಗೆ ಇಟ್ಕೊಂಡು ಈ ಸ್ತೋತ್ರವನ್ನ ಪ್ರತಿನಿತ್ಯ ಹೇಳುವಂತ ಪರಿಪಾಠ ಆಗಿರ್ತಕ್ಕಂಥದ್ದು. ಈ ಸ್ತೋತ್ರವನ್ನ ನೀವು ಸಹ ಹೇಳಿ, ಇರ್ತಕ್ಕಂಥ ಎಲ್ಲ ತೊಂದರೆಗಳು ನಿವಾರಣೆ ಆಗ್ಲಿ. ತುಂಬಾ ಜನಕ್ಕೆ ಈ ಒಂದು ಸ್ತೋತ್ರ ಸಿಕ್ಕಿರ್ಲಿಲ್ಲ, ನನ್ನ ಜೊತೆ ಬಂದಿರ್ತಕ್ಕಂಥ ನಾವು ಒಬ್ಬರಿಗೆ ಸಿಕ್ಕಿರ್ತಕ್ಕಂಥದ್ದು. ಹಾಗಾಗಿ ಇದನ್ನ ಭದ್ರಪಡಿಸಿ ಪ್ರತಿದಿನ ಇದನ್ನ ಹೇಳ್ತಾ ಇರ್ತಕ್ಕಂಥದ್ದು. ಹಾಗೆ ನೀವು ಪ್ರತಿದಿನ ಹೇಳಿಲ್ಲ ಅಂತಂದ್ರೆ ಶನಿವಾರದಲ್ಲಿ ಇದನ್ನ ಹೇಳಿ, ಜೊತೆಗೆ ಸಪ್ತವಾರಗಳ ವ್ರತವನ್ನ ಮಾಡ್ತಾ ಹೇಳಿ, ಯಾವುದೇ ಕೋರಿಕೆ ಇದ್ರು ಏನೇ ಆಗ್ಬೇಕು ಅಂತಂದ್ರೂ ಸಹ ಒಳ್ಳೇದಾಗ್ತಾ ಇರುತ್ತೆ. ವೆಂಕಟೇಶ್ವರ ಸ್ವಾಮಿ ದಯಾಮಯಿ, ಕರುಣಾಮಯಿ, ಆಪದ್ ಬಾಂಧವ, ಕೋರಿದ ವರಗಳನ್ನ ತಟ್ಟಂತ ಕೊಡ್ತಕ್ಕಂಥವನು, ಅಷ್ಟು ಮಹಿಮೆ ಇರ್ತಕ್ಕಂಥದ್ದು ತಿರುಪತಿ ಬೆಟ್ಟದಲ್ಲಿ. ಹಾಗಾಗಿ ಪ್ರತಿಯೊಬ್ಬರು ಅಲ್ಲಿಗೆ ದರ್ಶನವನ್ನು ಕೊಟ್ಟು ಅದರ ಅನುಭವವನ್ನು ಪಡ್ಕೊಂಡಿರ್ತಾರೆ, ಎಷ್ಟೊಂದು ಹರಕೆಗಳನ್ನ ಒಪ್ಕೊಂಡಿರ್ತಾರೆ.
ಎಲ್ಲವೂ ಸಹ ಒಳ್ಳೇದಾಗ್ತಾ ಇರುತ್ತೆ. ಮನೆಯಲ್ಲೇ ಕೂತು ಅಲ್ಲಿಗೆ ಹೋಗಕ್ಕಾಗ್ಲಿಲ್ಲ ಅಂತಂದ್ರೆ ಮನೆಯಲ್ಲೇ ಕೂತು ಈ ಸ್ತೋತ್ರವನ್ನ ಪಠನೆ ಮಾಡ್ತಾ ಸಪ್ತ ಶನಿವಾರಗಳ ವ್ರತವನ್ನ ಮಾಡೋದ್ರಿಂದ, ವ್ರತ ಅಂತಂದ್ರೆ ತುಂಬಾ ಕಷ್ಟ ಅಂತ ಅನ್ಕೊಳ್ಬೇಡಿ, ತುಂಬಾ ಸರಳವಾಗಿ ಮಾಡ್ತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ ಹಿಟ್ಟಿನ ದೀಪವನ್ನ ದೇವರ ಮುಂದೆ ಹಚ್ಚೋದು, ಪ್ರತಿ ವಾರ ಒಂದೊಂದು ದೀಪವನ್ನು ಹಚ್ಚೋದು. ಆ ವಿಡಿಯೋದಲ್ಲಿ ನೋಡಿ ಖಂಡಿತ ಅದರ ವಿಚಾರ ಗೊತ್ತಾಗುತ್ತೆ. ಈ ಒಂದು ಸ್ತೋತ್ರವನ್ನ ಹೇಳ್ತೀವಿ, ಇದನ್ನ ತಿಳ್ಕೊಂಡು ಕಲ್ತ್ಕೊಂಡು ನೀವು ಸಹ ಮಾಡ್ಲಿ. ಜೊತೆಗೆ ಲಕ್ಷ್ಮೀ ನಾರಾಯಣರ ಕೃಪೆ ಎಲ್ಲರ ಮೇಲೆ ಇರ್ಲಿ ಅನ್ನೋ ಉದ್ದೇಶದಿಂದ ಇದನ್ನ ಹೇಳ್ಕೊಡ್ತಕ್ಕಂಥದ್ದು. ಎಷ್ಟೋ ಕಷ್ಟ ನಷ್ಟ ಏನೋ ಭರಿಸಲಾಗದಂತಹ ದುಃಖವನ್ನ ಅನುಭವಿಸ್ತಾ ಇರ್ತಾರೆ. ಎಲ್ಲೋ ನಮ್ಗೆ ಯಾರು ಒಳ್ಳೇದನ್ನ ಹೇಳಲ್ವಾ ಅಂತ ಹೇಳ್ತಾನೆ ಇರ್ತಾರೆ, ಅಥವಾ ಹೇಳಿದ್ದನ್ನ ಸರಿಯಾಗಿ ಮಾಡಿದ್ರೆ ಫಲ ನಿಜವಾಗ್ಲೂ ಸಿಗ್ತಾ ಇರುತ್ತೆ. ಒಂದಿಷ್ಟು ದಿನಗಳು ಅಂತ ಎಲ್ಲರೂ ಮಾಡಿ ನೋಡಿ, ಆ ಫಲ ಹೇಗಿರುತ್ತೆ ಅಂತ ನೀವೇ ಅನುಭವಿಸ್ತೀರಾ. ಒಂದು ಎರಡು ದಿನ ಮಾಡ್ಬೇಡಿ, ಒಂದಷ್ಟು ವಾರ ಒಂದಷ್ಟು ತಿಂಗಳು ಕಷ್ಟ ಕಳೆಯೋವರೆಗೂನು ಒಂದು ಇಷ್ಟದಿಂದ ಇದನ್ನ ಮಾಡಿ. ಇಂತಿಷ್ಟು ದಿನಗಳಲ್ಲೇ ಆಗ್ಬೇಕು ಅಂತ ಹಠ ಮಾಡ್ಕೊಂಡು ದೇವರಿಗೇನೆ ಆರ್ಡರ್ ಮಾಡ್ತಾ ನಂಗೆ ಆಗ್ಬಿಡ್ಬೇಕು, ಇದನ್ನ ನಾನ್ ಮಾಡ್ತಾ ಇದ್ದೀನಿ ಅಂತ ಧೋರಣೆ, ಕೆಟ್ಟ ಧೋರಣೆಯಿಂದ ಹೇಳುವಂಥದ್ದಲ್ಲ, ಅಥವಾ ಆಗದೆ ಇರುವಾಗ ಭಗವಂತ ಇಲ್ಲ ಅಂತ ಹೇಳೋದಲ್ಲ. ಆಗುತ್ತೆ, ಇನ್ನೆಷ್ಟು ದಿನ ಮಾಡ್ಬೇಕು ಅಂತ ಹೇಳ್ಕೊಳ್ದೆ ನಾವು ಮಾಡೋಣ, ಆಗೋವರೆಗೂ ಮಾಡ್ತಾ ಹೋಗ್ತಾ ಇರ್ಬೇಕು, ಇದು ನಮ್ಮ ಕರ್ತವ್ಯ ಅಂತ ಮಾಡಿ ನೋಡಿ. ಈಗ ಈ ಸ್ತೋತ್ರ ಯಾವ ರೀತಿ ಇರುತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಸಹ ಕಲ್ತ್ಕೊಂಡು ಒಳ್ಳೇದನ್ನ ಮಾಡ್ಕೊಳ್ಳಿ, ಒಳ್ಳೇದನ್ನ ಪಡ್ಕೊಳ್ಳಿ. ಯಾವ ರೀತಿ ಇರುತ್ತೆ ನಿಧಾನವಾಗಿ ಹೇಳ್ತೀನಿ, ಕೇಳ್ಕೊಳ್ಳಿ. ವೆಂಕಟೇಶೋ ವಾಸುದೇವ ಪ್ರದ್ಯುಮ್ನೋ ಮಿತ ವಿಕ್ರಮಃ ಸಂಕರ್ಷಣೋ ನಿರುದ್ಧಶ್ಚ ಶೇಷಾದ್ರಿಪತಿರೇವಚ ಜನಾರ್ದನ ಪದ್ಮನಾಭೋ ವೆಂಕಟಚಲವಾಸನ ಸೃಷ್ಟಿಕರ್ತ ಜಗನ್ನಾಥೋ ಮಾಧವೋ ಭಕ್ತವತ್ಸಲಃ ಗೋವಿಂದೋ ಗೋಪತಿ ಕೃಷ್ಣ ಕೇಶವೋ ಗರುಡಧ್ವಜಃ ವರಾಹೋ ವಾಮನಶ್ಚೈವ ನಾರಾಯಣ ಅಧೋಕ್ಷಜಃ ಶ್ರೀಧರ ಪುಂಡರೀಕಾಕ್ಷ ಸರ್ವದೇವಸ್ತುತೋ ಹರಿಃ ಶ್ರೀ ನರಸಿಂಹೋ ಮಹಾಸಿಂಹ ಸೂತ್ರಕಾರ ಪುರಾತನಃ ರಮಾನಾಥೋ ಮಹೀಭರ್ತ ಭೂಧರ ಪುರುಷೋತ್ತಮಃ ಚೋಲಪುತ್ರ ಪ್ರಿಯ ಶಾಂತೋ ಬ್ರಹ್ಮಾದೀನಾಂ ವರಪ್ರದಃ ಶ್ರೀನಿಧಿ ಸರ್ವಭೂತಾನಾಂ ಭಯಕೃದ್ಭಯನಾಶನಃ ಶ್ರೀರಾಮೋ ರಾಮಭದ್ರಶ್ಚ ಭವಬಂಧೈಕ ಮೋಚಕ ಭೂತವಾಸೋ ಗಿರಾವಾಸ ಶ್ರೀನಿವಾಸ ಶ್ರಿಯಾಪತಿಃ ಅಚ್ಯುತಾನಂತೋ ಗೋವಿಂದೋ ವಿಷ್ಣುರ್ವೆಂಕಟನಾಯಕಃ ಸರ್ವದೇವೈಕ ಶರಣಂ ಸರ್ವದೇವೈಕ ದೈವತಂ ಸಮಸ್ತ ದೇವ ಕವಚಂ ಸರ್ವದೇವ ಶಿಖಾಮಣಿಃ ಇತೀದಂ ಕೀರ್ತನೀಯಸ್ಯ ವಿಷ್ಣೋರಮಿತ ತೇಜಸಃ ತ್ರಿಕಾಲೇಯ ಪಟೇ ನಿತ್ಯಂ ಪಾಪಂ ತಸ್ಯ ನ ವಿದ್ಯತೆ ರಾಜದ್ವಾರೆ ಪಟೇದ್ಘೋರೆ ಸಂಗ್ರಾಮೇ ರಿಪು ಸಂಕಟೆ ಭೂತ ಸರ್ಪ ಪಿಶಾಚಾದಿ ಭಯಂ ನಾಸ್ತಿ ಕದಾಚನಃ ಅಪುತ್ರೋ ಲಭತೆ ಪುತ್ರಾನ್ ನಿರ್ಧನೋ ಧನವಾನ್ ಭವೇತ್ ರೋಗಾರ್ತೋ ಮುಚ್ಯತೆ ರೋಗಾದ್ ಬದ್ಧೋ ಮುಚ್ಚೇತ ಬಂಧನಾತ್ ಯದ್ಯದಿಷ್ಟತಮಂ ಲೋಕೆ ತತ್ ಪ್ರಾಪ್ನೋತ್ಯ ಸಂಶಯಃ ಐಶ್ವರ್ಯ ರಾಜ ಸನ್ಮಾನಂ ಭುಕ್ತಿ ಮುಕ್ತಿ ಫಲಪ್ರದಂ ವಿಷ್ಣು ಲೋಕೈಕ ಸೋಪಾನಂ ಸರ್ವ ದುಃಖೈಕ ನಾಶನಂ ಸರ್ವೈಶ್ವರ್ಯ ಪ್ರದಂ ನೃಣಾಂ ಸರ್ವಮಂಗಲಕಾರಕಂ ಮಾಯಾವಿ ಪರಮಾನಂದಂ ತ್ಯಕ್ತಾ ವೈಕುಂಠಮುತ್ತಮಂ ಸ್ವಾಮಿ ಪುಷ್ಕರಣೀ ತೀರೆ ರಮಯಾ ಸಹ ಮೋದತೆ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶೋ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಾನ್ ಸಾಧಯಾಮ್ಯಹಂ. ಇತಿ ಶ್ರೀ ಬ್ರಹ್ಮಾಂಡ ಪುರಾಣೆ ಬ್ರಹ್ಮನಾರದ ಸಂವಾದೆ ಶ್ರೀ ವೆಂಕಟೇಶ್ವರ ಸ್ತೋತ್ರಂ. ಈ ಸ್ತೋತ್ರವನ್ನ ಬ್ರಹ್ಮಾಂಡ ಪುರಾಣದಲ್ಲಿ ಬ್ರಹ್ಮನಾರದ ಸಂವಾದದಲ್ಲಿ ಬಂದಿರತಕ್ಕಂಥದ್ದು ಅಂತ ಉಲ್ಲೇಖ ಇದೆ. ಹಾಗಾಗಿ ಈ ಸ್ತೋತ್ರವನ್ನ ಯಾರೆಲ್ಲ ಹೇಳ್ತಾರೋ, ಅಂದ್ರೆ ಇದು 8 ಸ್ತೋತ್ರವರೆಗೂ ಇತೀದಂ ಕೀರ್ತನೀಯಸ್ಯ, ಅಲ್ಲಿಂದ ಇಲ್ಲಿಂದ ಫಲಶ್ರುತಿ ಬಂದಿರತಕ್ಕಂಥದ್ದು, ಏನೆಲ್ಲ ಒಳ್ಳೇದಾಗುತ್ತೆ ಅನ್ನೋದು ಬಂದಿರತಕ್ಕಂಥದ್ದು, ತುಂಬಾ ಸರಳವಾಗಿರ್ತಕ್ಕಂಥದ್ದು. ಯಾರಿಗೆಲ್ಲ ತುಂಬಾ ಸಂಕಷ್ಟ, ತೊಂದರೆ, ನೋವು, ದುಃಖ ಇದೆಯೋ ಅದು ಪರಿಹಾರನೇ ಸಿಗ್ಲಿಲ್ಲ ಅನ್ನೋರೆಲ್ಲರೂ ಸಹ ಇದನ್ನ ಮಾಡಿ ನೋಡಿ, ತುಂಬಾ ಅದ್ಭುತವಾಗಿರ್ತಕ್ಕಂಥದ್ದೇನೆ ಹೇಳ್ತಾ ಇದ್ರೇನೆ ಲಕ್ಷ್ಮೀ ವೆಂಕಟೇಶ್ವರರು ಮುಂದೆ ನಿಂತು ಹರಸಿ ಹೋಗ್ತಾರೆ. ಅಷ್ಟು ಅದ್ಭುತ ಸ್ತೋತ್ರ ಇದು, ಅನುಭವ ಆಗಿರ್ತಕ್ಕಂಥದ್ದು. ಪ್ರತಿಯೊಂದರ ಅನುಭವವನ್ನ ಪಡ್ಕೊಳ್ಬೇಕು, ಇದು ಸತ್ಯ ಆಗಿರ್ಬೇಕು, ಇಲ್ಲಿ ಸುಳ್ಳು ಮೋಸ ಅನ್ನೋದು ಯಾವುದು ಇರಬಾರ್ದು. ಪ್ರತಿಯೊಬ್ಬರಿಗೂ ಇದರ ಅನುಭವ ಆಗೇ ಆಗುತ್ತೆ. ಹಾಗಾಗಿ ಸರಳ ಸ್ತೋತ್ರಗಳನ್ನ ಅಳವಡಿಸ್ಕೊಂಡು ಮಾಡ್ತಾ ಹೋಗಿ. ಇದನ್ನ ಹೇಳೋದಕ್ಕೆ ಎಷ್ಟು ನಿಮಿಷ ಆಯ್ತು ಅಂತ ನೀವೇ ನೋಡಿ. ಅಷ್ಟೇ ಪ್ರತಿನಿತ್ಯ ಮಾಡೋದು, ಕಣ್ಣು ಮುಚ್ಚಿ ಸ್ವಲ್ಪ ಹೊತ್ತು ಧ್ಯಾನ ಮಾಡೋದು, ಭಗವಂತನ ಕೃಪೆ ಆಗಿದೆ ಅಂತ ಅನ್ಕೊಳ್ತಾ ಇರ್ತಕ್ಕಂಥದ್ದು. ಆಗ ಆ ಕೃಪೆಗೆ ಸ್ವತಃ ಆ ವ್ಯಕ್ತಿ ಒಳಗಾಗ್ಬಿಡ್ತಾರೆ. ಲಲಿತಾ ಸಹಸ್ರನಾಮದಲ್ಲಿ ಬಂದಿರ್ತಕ್ಕಂತಹ, ಅಂದ್ರೆ ಉಪ್ಪು ಸಮುದ್ರಕ್ಕೆ ಹೋಗಿ ಸಮುದ್ರ ಹೇಗಿದೆ ಅಂತ ನೋಡ್ಬೇಕು ಅಂತ ಅದು ಹೋದ್ರೆ ಅದು ಹೇಗೆ ಆ ಸಮುದ್ರದಲ್ಲಿ ಕರಗಿ ಹೋಗ್ಬಿಡುತ್ತೋ ಹಾಗೆ ಮನುಷ್ಯ ದೇವರನ್ನ ನೋಡ್ತೀನಿ, ಅದರ ಅನುಭವವನ್ನ ಪಡ್ಕೊಳ್ತೀನಿ ಅಂತ ಹೋದ್ರೆ ಸ್ವತಃ ಅನುಭವವನ್ನ ಪಡ್ಕೊಂಡು ಅನುಭವಿಸಿ ದೇವರ ಸಾನ್ನಿಧ್ಯವನ್ನ ಪಡೆದ್ಬಿಡ್ತಾರೆ. ಮತ್ತೆ ಹಿಂದೆ ಬರ್ತಕ್ಕಂಥ ಮಾತೇ ಇರುತ್ತಿಲ್ಲ. ಅಂತಹ ಅನುಭವ ಪ್ರತಿಯೊಬ್ಬರಿಗೂ ಆಗಬೇಕು. ಅಂತಹ ಶುದ್ಧ ಮನಸ್ಸಿನವರಾಗ್ಬಿಡ್ತಾರೆ, ಅಲ್ಲಿ ಇನ್ನೊಂದು ಕಲ್ಮಶ ಇರುವುದಿಲ್ಲ. ಹಾಗಾಗಿ ದೇವರನ್ನ ನೋಡೋಕ್ಕಿಂತ ಮುಂಚೆ ದೇವರಿಲ್ಲ ಅಂತ ವಾದ ಮಾಡ್ತಾರೆ. ಒಂದು ಸಲ ಕಷ್ಟ ಕಾರ್ಪಣ್ಯ ಬಂದ್ರೆ ದೇವರ ಪಾದ ಹಿಡಿತಾರೆ. ಹಿಡಿಯಕ್ ಹೋದಾಗ್ಲೇ ಒಳ್ಳೇದು ಏನು, ಏನೆಲ್ಲ ತಪ್ಪು ಮಾಹಿತಿ ಇತ್ತು, ತಪ್ಪು ಭಾವಿಸಿದ್ರು, ಹೇಗೆಲ್ಲ ಕೆಟ್ಟ ಕರ್ಮ ಇತ್ತು ಅನ್ನೋದೆಲ್ಲ ತಿಳ್ಕೊಳ್ತಕ್ಕಂಥದ್ದು. ಒಂದು ಸಲ ಭಗವಂತನ ಕೃಪೆಗೆ ಪಾತ್ರರಾಗುವಂತ ಪ್ರಯತ್ನವನ್ನ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ.